ಒಂದು ತಿಂಗಳ ನಂತರ.
ಅವ್ವ ಅವ್ವ ಅವ್ವ.
ಹಾ, ಯಾರು?
ಅವ್ವ, ನಾನು ಕಣೋ ಸಂಕ್ರ.
ಅಯ್ಯೋ ಅಯ್ಯೋ ಮಗನೇ, ಎಲ್ಲಿದ್ದಪ್ಪ ಇಷ್ಟು ದಿವಸ? ಎಲ್ಲಿದ್ದೆ ಇಲ್ಲೋ? ಅಯ್ಯಪ್ಪ.
ಅವ್ವ, ಚೆನ್ನಾಗಿದೆಯಾ?
ಅಯ್ಯೋ, ನಿನ್ ಬಾಲಿಟಾಕ ಎಲ್ಲ ಕೈ ಇನ್ನೊಂದು.
ಅವ್ವ, ಮತ್ತೆ ಅವತ್ತು ದನ ತೊಳೆಕೆ ಅಂತ ಹೋದ್ವಲ್ಲ, ಹೋದಾಗ ಅವನು ಶ್ರೀನಿವಾಸ ಕೆಳಕ್ಕೆ ಇಳಿನಿಲ್ಲ ಕಣವ ನೀರೊಳಕ್ಕೆ. ಹೆಂಗಾರು ಮಾಡಿ ಅವನು ತೊಳೆದ ಅಂದ್ಬಿಟ್ಟು ಹಿಡ್ಕೊಂಡು ಎಳ್ಕೊಳ್ಳೋದ ನೀರೊಳಕ್ಕೆ ನಿಂತ್ಕೊಂಡು ಅಂದ್ಬಿಟ್ಟು ಈ ಕೆಳಗೆ ಇಳಿದ್ನ. ಅಷ್ಟೊತ್ತಿಗೆ ಅವಣ್ಣ ಸೋಮಶೇಖರಣ್ಣ ಬತ್ತು. ಅವಣ್ಣ ಹತ್ಲ ಮೇಕೆ ಹತ್ಲ ಮೇಕೆ ಹತ್ಲ ಮೇಕೆ ಅಂತಿದ್ದ. ತಡ ಅಣ್ಣ ತಗೊಂಟೋದ್ಮೇಲೆ ಇವನು ಎಳ್ಕೊಂಡು ಕೆಳಕ್ಕೆ ನೀರೊಳಕ್ಕೆ ತಕ್ಕದ ಅಂದ್ಬಿಟ್ಟು ನಾನು ಮಾಡ್ತೇವೆ. ಅಷ್ಟೊತ್ತಿಗೆ ನೀರು ಜಾಸ್ತಿ ಆಗ್ಬಿಡ್ತು ಕಣವ. ನೀರು ಜಾಸ್ತಿ ಆದ ತಕ್ಷಣ ಕೊಚ್ಚೋಯ್ತಿನ ಪಾಪ. ಅಷ್ಟೊತ್ತಿಗೆ ಶ್ರೀನಿವಾಸನ ಹಿಡ್ಕೊಂಡು ಎಳ್ಕೊಳಕ್ಕೆ ಬಂದ. ಅಷ್ಟೊತ್ತಿಗೆ ನೀರು ಜಾಸ್ತಿ ಆಗ್ಬಿಟ್ಟು ನಾನು ಕೊಚ್ಚೋಗ್ಬಿಟ್ಟೆ ಕಣವ.
ಆಮೇಲೆ ಏನಾಯ್ತಲ್ಲ ಮಗ?
ಆಮೇಲೆ ಅಷ್ಟು ದೂರ ಹೋದ್ಮೇಲೆ ನೀರೊಳಗೆ ಒಂದು ಮರ ತುಂಬಿದಂಗೆ ಬಿದ್ದಿತ್ತು. ಅದಕ್ಕೆ ನನ್ನ ಕೈ ಸಿಕ್ಕಾಕತ್ತ. ಆಗ ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಹಂಗೆ ಎಳ್ಕೊಂಡು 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 ಹೆಂಗೋ ದಬಾಯಿಸಿ ದಡ ಹತ್ತದೆ. ಆ ಸೌದೆಗೆ ಕೊನೆಗೆ ನನ್ನ ಕೈ ಸಿಕ್ಕಾಕೊಂಡು ಕೈ ಮಾತ್ರ ಮುರಿದೋಯ್ತು ಕಣವ. ನನ್ನ ಪ್ರಾಣ ಉಳ್ಕತು. ರಕ್ತ ಪಕ್ತ ಎಲ್ಲ ಸೋರೋಗಿತ್ತಲ್ಲ. ಅದಕ್ಕೆ ಯಾವುದೋ ಊರವ್ರು ನನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ರು. ನೆನ್ನೆ ದಿವಸ ಜ್ಞಾನ ಬತ್ತು. ಎದ್ದು ನೋಡ್ಬಿಟ್ಟು ಆಮೇಲಿಂದ ನಾನು ಹೇಳ್ಬಿಟ್ಟು ನಾನು ಇಂಥ ಊರನ್ನು ಅಂದ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದೆ ಕಣವ.
ಅಯ್ಯೋ, ಕೈ ಹೋದ್ರು ಒಲಿ ಬಿಡ್ಲ ಮಗ, ಹೆಂಗೋ ನೀನಾರು ಉಳ್ಕೊಂಡಲ್ಲ, ಅಷ್ಟೇ ಸಾಕು. ದೇವ್ರ ದಯದಿಂದ ನಿನ್ಗೇನು ಆಗಿಲ್ವಲ್ಲ, ಅಷ್ಟೇ ಸಾಕು ಬಿಡು ಮಗ, ಇನ್ನೇನಾಗ್ಬೇಕು?
ಅವ್ವ, ಹೆಂಗೋ ಕಣವ ದೇವ್ರದಿಂದ ಉಳ್ಕೊಂಡೆ ನಾನು, ಉಳ್ಕೊಂಡೆ ಹೆಂಗೋ. ಅಯ್ಯೋ ಅವ್ವ, ಇನ್ನೊಬ್ರು ಕೇಳಿ ಬಯಸಕ್ಕೋ ನಮ್ಗೆ ಕೇಳಾಗೋದು ಕಣವ. ಪಾಪ ಶ್ರೀನಿವಾಸ ನನ್ನ ಹಿಡ್ಕೊಂಡು ಕಾಪಾಡಬೇಕು ಅಂತ ಒಸಿ ಬಟಾಣಿಲ್ಲ ಕಣವ. ನಿಜವಾಗ್ಲೂ ನಾವು ಅವ್ನು ಕೇಡ್ ಮಾಡ್ಬಿಡ್ದಾಗಿತ್ತು. ಅವನು ಕೇಡ್ ಬಯಸಿದ್ಕೆ ದೇವ್ರು ನಮ್ಗೆ ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ಟ ಕಣವ.
ಉಂಕಲ ಮಗ, ಹ್ಞೂ, ಇನ್ನೊಬ್ರು ಮನೆ ಹಾಳು ಮಾಡಕ್ ಹೋದ್ರೆ ನಮ್ಮ ಮನೆನೇ ಹಾಳು ಬಿದ್ದೋಯ್ತದೆ ಕಣಪ್ಪ, ನಮ್ಮ ಮನೆನೇ ಹಾಳು ಬಿದ್ದೋಯ್ತದೆ. ಅವ್ರು ಬದುಕೋ ಬಾಳೋದನ್ನ ನೋಡಿ ನೋಡಿ ಹೊಟ್ಟೆ ಉರಿ ಮಾಡಿ ಮಾಡಿ ನಾವು ನಾವು ಆಳೋದು ಹೊರ್ತು ಅವ್ರು ಚೆನ್ನಾಗೇ ಆಗವ್ರೆ, ನಾವು ಆಳೋದು ಅಷ್ಟೇ ಕಲ ಮಗ. ಇನ್ನೊಬ್ಬರನ್ನ ಹೊಟ್ಟೆ ಉರಿ ಮಾಡಿ ಕರ್ಬುಲ್ತನ ಮಾಡಿ ಹಾಳು ಮಾಡೋಕ್ಕಾಯ್ಕಿಲ್ಲ. ಏನಿದ್ರು ಮೇಲ್ ಭಗವಂತ ಒಬ್ಬ ಕುಂತಿರ್ತಾನೆ, ಕೆಡಿಸ್ಬೇಕು ನಾವು ಕೆಡಬೇಕು ಅಷ್ಟೇ. ಅವ್ರಿಗೆ ಕೆಟ್ಟದ್ ಬಯಸಕ್ಕೆ ಹೋಗಿ ನಮಗೆ ಕೆಡ್ತಾಯ್ತು ಕಲ ಮಗ. ಅಯ್ಯೋ, ಒಸಿ ಸಹಾಯ ಮಾಡಿಲ್ಲ ಕಲ ಮಗ. ನೀನು ಹೋದ್ಮೇಲೆ ನೀನು ಸತ್ಯ ಹೋಗೋನೆ ಅನ್ಕೊಂಡಿದ್ದ ಕಲ, ಸತ್ಯ ಹೋಗವನೆ ಹೆಣನು ಸಿಗ್ಲಿವಲ್ಲ ನನ್ನ ಮಗಂದು ಅಂತ ಒಸಿ ಯತ್ನೆ ಮಾಡ್ತಿದ್ದಿಲ್ಲ ಕಲ ಮಗ. ಹೆಂಗೋ ಬಂದಲ್ಲ ಬಿಡು, ಹೆಂಗೋ ಬಂದಲ್ಲ, ದೇವ್ರ ದಯದಿಂದ ಹೆಂಗೋ ಒಳ್ಳೇದಾಯ್ತು. ನೀನೆಲ್ಲೂ ಹೋಗ್ಬೇಡ ಕಲ ಮಗ, ನೀನು ಎಲ್ಲೂ ಹೋಗ್ಬೇಡ, ಅಚ್ಚುಕಟ್ಟಾಗಿದ್ದು ಬಿಡು ನೆಮ್ಮದಿಯಾಗಿ.
ಅವ್ವ, ಮೊದಲು ಶ್ರೀನಿವಾಸ ನೋಡ್ಬೇಕವ ನಾನು, ಶ್ರೀನಿವಾಸ ನೋಡ್ಬೇಕು ನಾನು. ಪಾಪ ನನ್ನ ಹಿಡ್ಕೊಂಡು ಎಳ್ಕೋಬೇಕು ಅಂತ ಒಸಿ ಬಟಾಣಿಲ್ಲ ಕಣವ. ನಾವು ಅಷ್ಟು ಕೇಳಿ ಬಯಸಿದ್ರು ಪಾಪ ನೋಡು ಅವನು ಯಾವ ಥರ ನಾನು ಕಾಪಾಡಬೇಕು ಅನ್ಕೊಂಡೆ. ಅವ್ನು ಒಳ್ಳೆ ತನಕ ಒಳ್ಳೇದೇ ಆಯ್ತದೆ. ನಮ್ಮ ಕೆಟ್ಟ ದೃಷ್ಟಿ ಕೆಟ್ಟ ಬುದ್ಧಿಗೆ ನಮಗೆ ಕೆಟ್ಟದೇ ಆಯ್ತದೆ ಕಣವ.
ನಿಜ ಕಲ ಮಗ, ನಿಜ. ನಿನ್ನ ಮಾತು 100ಕ್ಕೆ 100 ಭಾಗ ಸತ್ಯನೇ ಕಲ, ನಿನ್ನ ಮಾತು 100ಕ್ಕೆ 100 ಭಾಗ ಸತ್ಯನೇ.
ಅವ್ವ, ಸರಿ ಅಲ್ಲವ ಅವಳು ನಿನ್ನ ಸೊಸೆ?
ಅಯ್ಯೋ, ಚೆಂಗುಳು ಬಾಯಿ ಮುನ್ನ ಕದ್ರದ್ರು ಮುಂಡೆ ಓದ್ಲು ಕಣಪ್ಪ, ಓದ್ಲು ಲೋಪರ್ ಮುಂಡೆ ಹೊಂಟೋದ್ಲು. ಅಯ್ಯೋ, ನಮ್ಮ ಮನೆಯಾಗೆ ಕಳಂಕ ಒರ್ಸ್ಬಿಟ್ಟು ಓದ್ಲು ಕಲ ಮಗ. ಓದ್ಲು, ಅವ್ರ ಮಾವನ ಮಗನ ಜೊತೆ ಓಡೋಗ್ಬಿಟ್ಲು.
ಅವ ಏನವ ಹೇಳ್ತಿದ್ದೀನಿ ನೀನು? ಏನು ಹೇಳ್ತಾ ಇದೀಯೇ?
ಉಂಕಲ ಮಗ, ನಿಜನೇ ಹೇಳ್ತೇವ್ನಿ, ನಿಜನೇ ನಾನು ಹೇಳ್ತಿರೋದು. ಹೊಂಟೋದ್ಲು ಕಲ ತೊಡಗಲಿ ಹೊಂಟೋದ್ಲು. ಅವ್ರ ಮಾವನ ಜೊತೆ ಹೋಯ್ತೀನಿ, ಮಾವನ ಮಗನ ಜೊತೆ ಅಂತಿತ್ತಿಲ್ವಾ, ಅವನ ಜೊತೆ ಮೊದಲನೇ ಸತ್ತೋಗಿ 15 ದಿವಸನೂ ಆಗಿತ್ತಿಲ್ಲ ಕಣಪ್ಪ, ಹಾಗೆ ಹೊಂಟೋದ್ಲು.
ಅಯ್ಯೋ, ಅವಳಿಗೋಸ್ಕರ ನಾನು ಎಷ್ಟೆಲ್ಲ ಇದು ಮಾಡಿದೆ, ತ್ಯಾಗ ಮಾಡಿದೆ, ಆದರೂ ಅರ್ಥ ಮಾಡ್ಕೊಳ್ದಂಗೆ ಹೊಂಟೋದ್ಲಲ್ಲವ.
ಯಾವ ತ್ಯಾಗ ಮಾಡಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ ಕಲ. ಅವಳಿಗೆ ಕನಿಕರಣ ಅನ್ನೋದಿಲ್ಲ ಕತೆ ಬುಡ್ಲ ಮಗ, ಸುಮ್ಮನೆ ಯಾಕೆ ಸಾಕದಿಯ ನೀನು? ಹೋಗ್ಬೇಕು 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 ಅನ್ಕೊಂಡು ಒಂಟೆ ಹೋದ್ಲು ಕತೆ.
ಓ ಅಣ್ಣ, ಅಣ್ಣ ಮಗ ಶ್ರೀನಿವಾಸ, ಚೆನ್ನಾಗಿದ್ದಿಲ್ಲ ಅಣ್ಣ? ನಂಗೆ ನಿಜಕ್ಕೂ ನೀನು ಬದುಕಿದ್ದಿ ಅಂತ ನಂಗೆ ಅನ್ಸ್ತೇನೆ ಇಲ್ಲ ಕಣಣ್ಣ. ಅಣ್ಣ, ದೇವ್ರು ಹೆಂಗೋ ದೊಡ್ಡವನು ಕಣಣ್ಣ, ನೀನು ಬದುಕಿ ಬಂದ್ಬಿಟ್ಟೆ ಕಣಣ್ಣ ನೀನು. ಅಯ್ಯೋ ಲೋ, ಏನೋ ಏನೋ ಭಗವಂತ ಕಾಪಾಡ್ಬಿಟ್ಟ ಕಣ ಮಗ. ಏನಾಯ್ತಣ್ಣ? ಮುಂದಕ್ಕೆ ತೇಳ್ಕೊಂಡು ತೇಳ್ಕೊಂಡು ಹೋಯ್ತೆ, ಅಲ್ಲೊಂದು ಮರ ಸಿಕ್ಕಾಕಬಿಡ್ತು ಕಣಪ್ಪ. ಹೆಂಗೋ ದಬಾಯಿಸಿ ಮೇಕತ್ತೆ, ಅದ್ರ ಕೈ ಮುರಿದೋಗ್ಬಿಡ್ತು. ಅಯ್ಯೋ, ಕೈ ಹೋದ್ರು ಓದಿ, ಹೆಂಗೋ ನಿನ್ನ ಜೀವ ಉಳ್ಕತ್ತಲ್ಲ ಬಿಡು, ಹೆಂಗೋ ನಿನ್ನ ಜೀವ ಉಳ್ಕತ್ತಲ್ಲ ಬಿಡೋಣ, ಅಷ್ಟೇ ಸಾಕು. ನೀನು ಆರಾಮಾಗಿರು, ನೀನು ತಲೆಗೆಡ್ಸ್ಕೊಬೇಡ. ಅಯ್ಯೋ, ಈಗ ಆಗೋಯ್ತಲ್ಲ ಅನ್ಕೊಂಡು ಹೊಸಿ ಬೇಜಾರಾಗ್ಲಿಲ್ಲ ಕಣ ನನಗಂತೂ. ಪಾಪ ನಮ್ಮ ಅಣ್ಣಗೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ನನ್ನ ಕಣ್ ಮುಂಗಡೆ ನೀನು ತೀರೋಗಿದ್ದ ನಾನು ಹೆಂಗಣ್ಣ ನೋಡಿ ಸಹಿಸ್ಕೊಳ್ಳೋದು ನಾನು. ಈಗ ಮನ್ಸಿಗೆ ಭಾಳ ಸಂತೋಷ ಆಗೋಯ್ತು ನನಗೆ. ಅಯ್ಯೋ ಮಗ, ನಿಜವಾಗ್ಲೂ ನೀನು ಎಷ್ಟು ಆಸೆ ಮಾಡ್ತೀಯ ಅಂತ ನಾನು ತೀರೋಗ್ಬೇಕಾದ್ರೆ ನೋಡಿದ್ಕಲ್ಲ, ಆಗಲೇ ಗೊತ್ತಾಯ್ತು. ಪಾಪ ನನ್ನ ಹಿಡ್ಕೋಬೇಕು ಕೈಯ ಅಂತ ಎಷ್ಟೆಲ್ಲ ಇದು ಮಾಡಿದೆ ನೀನು. ನಿನ್ನ ಪ್ರೀತಿಯ ನಾನು ಅರ್ಥ ಮಾಡ್ಕೊಳ್ಳಿಲ್ಲಕಲ್ಲ. ಭಾಳ ಹೊಟ್ಟೆ ಉರಿ ಮಾಡ್ಬಿಟ್ಟೆ ನಾನು ನಿನ್ನ ಬಗ್ಗೆ ಅಲ್ಲವ. ಅಯ್ಯೋ ಬಿಡೋಣ, ಅವೆಲ್ಲ ಬೇಡ. ನೋಡೋಣ, ಇಲ್ಲಿ ಗಂಟ ಹೆಂಗಿದ್ವೋ ಗೊತ್ತಿಲ್ಲ, ಇನ್ನು ಮುಂದಕ್ಕೆ ಚೆನ್ನಾಗಿರೋದ. ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಏನು ಚೆನ್ನಾಗಿದ್ದಾರಲ್ಲ, ಏನು ಚೆನ್ನಾಗಿದ್ದಾರು ನೋಡಿ, ನಿಮ್ಮ ಅತ್ತಿಗೆ ಬಿಟ್ಟು ಹೊಟ್ಟೋಗಳೆ. ಎಲ್ಲಿ ಹೋಗಿದ್ದಳು, ಯಾತಕ್ಕೆ ಹೋಗಿದ್ದಳು ಒಂದು ಗೊತ್ತಿಲ್ಲ. ಅಯ್ಯೋ, ಹೋದ್ರು ಹೋಯ್ತಾಳೆ, ಸುಮ್ ಕೂತ್ಕೋ. ಹೋದ್ರು ಅಲ್ಲತ್ತೆ ಅವಳು, ಯಾವತ್ತಿದ್ರು ಹೋಗಳೆ ಕತೆ ಅವಳು. ಅಯ್ಯೋ, ಏನು ಕಾಣೆ ಕಲ ಮಗ, ಏನು ಕಾಣೆ. ನನ್ನ ಸಂಸಾರ ಈ ಥರ ಪರಿಸ್ಥಿತಿ ಬರ್ತದೆ ಅಂತ ಕನ್ಸು ಮನ್ಸರು ಅನ್ಕೊಂಡಿತ್ತಿಲ್ಲ ಕಲ ಮಗ ನಾನಂತುವೆ. ಆಯಿತು ಸುಮ್ಮನಿರೋಣ, ಆಯಿತು, ನೀನೇ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಆಯ್ತು, ನಾವೆಲ್ಲ ಇಲ್ವಾ, ಯಾಕೆ ಬೇಜಾರು ಮಾಡ್ಕೊಂಡು ನೀನು? ದೊಡವ, ಭಾಳ ಖುಷಿ ಆಗೋಯ್ತು ಕಣ್ ದೊಡವ.
ಅಯ್ಯೋ, ನನ್ನ ಕನ್ಸ ನನ್ನ ಸಸ ಇನ್ನೂ ನಂಗೆ ನಂಬಿಕೆನೇ ಬರ್ತಿಲ್ಲ ಕಣಪ್ಪ. ನನ್ನ ಮಗ ಬದುಕು ಬಂದಿರೋದ್ರ ಬಗ್ಗೆ ನಂಗೆ ನಂಬಿಕೆನೇ ಇಲ್ಲ.
ಅದು ಯಾಕಂಗಂದ್ರೆ ಸುಮ್ಕಿರ್ ಚಿಕ್ಕವ, ಹೆಂಗೋ ದೇವ್ರದಿಂದ ಒಳ್ಳೇದು ಮಾಡ್ತು ದೇವ್ರು. ಮಗ ಅಲ್ಲೋ, ಇನ್ಮೇಲೆ ಚೆನ್ನಾಗಿರೋದಕ್ಕಲ್ಲ, ಯಾವ ಹೊಟ್ಟೆ ಉರಿ ಕರ್ಬುಲ್ತಾನೆ ಏನು ಬೇಡ, ಇನ್ಮೇಲೆ ಚೆನ್ನಾಗಿರೋದ. ಆಯ್ತು ಬಣ್ಣ, ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಂಡು ನೀನು? ಯಾರಂಗಂದ್ರು ಅಲ್ಲಿ ಬಂದ ಸಂಕ್ರಾಂತ ಭಾಳ ಖುಷಿ ಆಗೋಯ್ತು ಕಣ ನನಗಂತುವೆ.
ಮಗ ಶಂಕರ, ಚೆನ್ನಾಗಿದೆಯಪ್ಪ?
ಅವ್ವ ಅವ್ವ, ನೀನು ಚೆನ್ನಾಗಿದೀಯವ? ನೋಡವ ನನ್ನ ಪರಿಸ್ಥಿತಿಯ, ನೋಡು ನನ್ನ ಪರಿಸ್ಥಿತಿಯ.
ಏನಾಗಿದೆ ಸುಮ್ಕಿರಪ್ಪ, ಏನು ಮಾಡಿ ನೋಡ್ಲಾ, ಹೋದ್ರು ಹೋಯ್ತದ ಒಂದು ಕೈ, ನಿನ್ ಜೀವ ಉಳ್ಸತ್ತನ್ ದೇವ್ರು. ಚೆನ್ನಾಗಿರು, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಕಿಲ್ಲ ನೀನು, ತಲೆಗೆಡ್ಸ್ಕೊಬೇಡ ನೀನು.
ಯಾರವ ನಮಗೆ ಗೇದಾಕರು? ಗೇಯೋ ಕೈನೇ ಕಳ್ಕೊಂಡಿನಿಲ್ಲ, ಯಾರು ಗೇದಾಕರು? ನಮ್ಮ ಜೀವನ ಹೆಂಗವ ಮುಂದಕ್ಕೆ? ಯಾಕೆ ತಲೆಗೆಡ್ಸ್ಕೊಂಡಿ ಅಣ್ಣ? ನಾನು ಇಲ್ವಣ, ಸುಮ್ಮನಿರಣ, ತಲೆಗೆಡ್ಸ್ಕೊಬೇಡ. ಯಾಕೆ ತಲೆಗೆಡ್ಸ್ಕೊಂಡಿ ನೀನು? ನಾನು ಮಾಡ್ತೀನಿ ಸುಮ್ಕಿರು ಆರಂಭವ, ನಿಮ್ಮ ಜಮೀನು ಆರಂಭ ಮಾಡ್ತೀನಿ. ಬೆಳೆದಿದ್ರಲ್ಲಿ ಯಾರ್ದಾರ ಹಂಚ್ಕೊಳಕತ್ತಿ, ಸುಮ್ಕಿರು, ತಲೆ ಯಾಕೆ ಕೆಡ್ಸ್ಕೊಂಡಿ ನೀನು?
ಅಯ್ಯೋ ಮಗ, ನೀವು ಎಷ್ಟೊಂದು ಒಳ್ಳೆಯವಲ್ಲ ನೀವು, ನಿಮ್ಮಂಥವ್ರಿಗೆ ಕೇಳಿ ಬಯಸ್ಬಿಟ್ನಲ್ಲ ನಾನು. ಅಯ್ಯೋ, ಸಿಗ್ದಾರ್ ಸಾಕು ಬರ್ದಾರ್ ಸಾಕು ಅನ್ ಮಗ, ನಮಗೆ ಆಯ್ತದೆ ಆಸ್ತಿ ಬದುಕು ಅಂತ ಹೇಳ್ತಿದ್ನಲ್ಲ ನಾನು. ಇಂಥ ಚಿಂದಂತ ಮಗನ ಬರೋದೇ ಬೇಡ ಅಂತಿದ್ನಲ್ಲ ನಾನು. ನಾನು ಎಂಥ ದೃಷ್ಟಿ ಇಲ್ಲ, ನಾನು ಎಂಥ ಇವಳ, ನಾನು ಎಂಥ ಮೋಸ್ಕಾತಿಲ್ಲ ನಾನು.
ಅಯ್ಯ ಆಯಿತು, ಸುಮ್ಮನಿರವ ಸುಮ್ಮನಿರವ, ಬೇಜಾರು ಮಾಡ್ಕೊಬೇಡ. ಆಯಿತು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಕಿರು. ಆಯ್ತು, ಈಗ ಯಾಕೆ ತಲೆಗೆಡ್ಸ್ಕೊಂಡಿಯವ ನೀನು? ಸುಮ್ಮನಿರೋ, ಚೆನ್ನಾಗಿರಕಾಯ್ತದೆ.
ಸುಮ್ಮನಿರಕ ಆಯಿತು, ಇನ್ನೇನು ಮಾಡಿ ಇನ್ನೇನು ಮಾಡಿ, ಆಗಿದಾಯ್ತು ಹೋಗಿದಾಯ್ತು, ಇನ್ನು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಮುಂದೆ ಜೀವನ ನೋಡು, ತಲೆಗೆಡ್ಸ್ಕೊಬೇಡ. ಅಯ್ಯೋ ಹೆಂಗೋ ಕಣವ, ನನ್ನ ಮಗ ನನ್ನ ಮನೆಗೆ ಬಂದ, ನನಗೆ ಅಷ್ಟೇ ಸಾಕು, ಅಷ್ಟೇ ಸಂತೋಷ.
ಅಯ್ಯಪ್ಪ, ಸತ್ತೋದ್ನಲ್ಲ ನನ್ನ ಮಗ, ಇದ್ದ ನಮ್ಮ ಮಗ. ನೋಡಿ, ನಮ್ಮ ಸಾವ ಅವ್ನು ನೋಡ್ಬೇಕು, ಅವ್ನ ಸಾವ ನಾವು ನೋಡ್ಬಿಟ್ಟಂಗೆ ಆಯ್ತಲ್ಲ ಅಂತ ಹೊಸಿ ಯತ್ನೆ ಆಗಿದ್ದಿಲ್ಲ. ಅಯ್ಯಪ್ಪ, ಹೆಂಗೋ ಈಗಲೇ ಈ ಜನ್ಮದ ಈಗಲೇ ಹೊಂಟೋಲಿ ಕಣಪ್ಪ ಜೀವ ಬೇಕಾರೆ, ನನಗೇನು ಬೇಜಾರಿಲ್ಲ.
ಆಯಿತು, ಸುಮ್ಮನಿರೋ, ಹಂಗೆಲ್ಲ ಅನ್ಬೇಡ. ಈ ಖುಷಿಯಾದ ವಿಷಯದಲ್ಲಿ ಯಾಕೆ ಹಂಗೆಲ್ಲ ಇದು ಮಾಡಿ ನೀನು? ಸಂತೋಷ ಆಗಿರ್ಬೇಕಾರೆ ಹಿಂಗೆಲ್ಲ ಮಾತಾಡಾರ? ಸುಮ್ ಕೂತ್ಕೊಂಡು ನೀನು ಏನು ಮಾತಾಡಬೇಡ ನೀನು ಹಂಗೆ.
ದೇವ್ರದಿಂದ ಹೆಂಗೋ ಒಳ್ಳೇದಾಯ್ತಲ್ಲ ಬಿಡ್ಲ ಮಗ, ಅಷ್ಟೇ ಸಾಕು.
ಎಲ್ಲ ಸರಿ ಆಯ್ತಾ, ಸುಮ್ಕಿರು, ಯತ್ನೆ ಮಾಡಬೇಡ. ನೋಡೋದು ಅದಕ್ಕೆ ಎಲ್ಲಿದ್ದಾಳೋ ಬೇಕಾ ಕರ್ಕ ಬರಕಾಯ್ತದೆ, ಮಾತಾಡ್ಕೊಂಡು ಸುಮ್ಕಿರು. ಬೇಡ ಬೇಡ ಕಣ್ಮಗ, ಬೇಡ. ಅವಳು ಅವಳು ಸವಾಸವೇ ಬೇಡ. ಅವಳು ಪಾಡ್ಗೆ ಅವಳು ಇರಲಿ, ನನ್ನ ಪಾಡ್ಗೆ ನಾನು ಇರ್ತೀನಿ, ಬೇಡ ಅವಳು. ಸರಿ ಇಲ್ಲ ಕಲ ಅವಳು ಆಗಾಗ ಆಗಾಗ ಏನೋ ತಂದ್ಕೊಡ್ನಿಲ್ಲ ಅನ್ನೋ ತಲೆ ಪಿನ್ ತಂದ್ಕೊಡ್ನಿಲ್ಲ ಅಂತ ನಮ್ಮ ಅವನ ಮಗಳ ಜೊತೆ ಓಡೈತೀನಿ ಅನ್ನೋಳು. ಅವಳು ಇವತ್ತು ಅವಳು ಅವತ್ತಿಂದ ಹಂಗೆ ಆಡ್ಕೊ ಬಂದ್ಲು. ಬೇಡ ಬಿಡು, ಸವಾಸವೇ ಬೇಡ. ಯಾಕೆ ಬೇಕು ಸವಾಸ ಕಟ್ಕೊಂಡು ಏನಾಗಬೇಕು? ಬೇಡ ಬಿಡಪ್ಪ, ಬೇಡ ಬಿಡು. ಅವಳು ಸವಾಸ ಅವಳ ಪಾಡ್ಗೆ ಅವಳು ಇರಲಿ, ನನ್ನ ಪಾಡ್ಗೆ ನಾನು ಇರ್ತೀನಿ. ನಮ್ಮ ಅವ್ವ ನೋಡ್ಕೊಂಡು ತಲೆಗೆಡ್ಸ್ಕೊಳಕ್ಕಿಲ್ಲ. ಬೇಡ ಬೇಡ. ಅವಳು ಆಗಲೇ ಚೆನ್ನಾಗಿದ್ದಾಗಲೇ ಅವಳು ನಾನು ಕುಟ್ ಬಾಳಲಿಲ್ಲ, ಈಗ ಬಾಳಲ್ಲ ಅವಳು. ಅವಳು ಬಂದು ಬೇಡ, ಅವಳು ಪಾಡ್ಗೆ ಅವಳು ಇರಲಿ, ನನ್ನ ಪಾಡ್ಗೆ ನಾನು ಇರ್ತೀನಿ. ನನ್ನ ಸವಾಸಕ್ಕೆ ಅವಳು ಬರೋದು ಬೇಡ, ಅವಳು ಸವಾಸಕ್ಕೆ ನಾನು ಹೋಗೋದು ಬೇಡ. ಥೂ, ಅವಳು ನಾನು ನೆನ್ಸ್ಕೋಬೇಕು ಹೇಳ್ತೀನಿ ಅಂದ್ಬಿಟ್ಟು ಅದ ನನ್ನ ಗಂಡ ಸತಿ ಇನ್ನೂ 15 ದಿವಸ ಆಗಿಲ್ಲ ಅನ್ನೋದನ್ನ ಯತ್ನೆ ಮಾಡ್ತಾನೆ ಬಿಟ್ಟು ಓಡೋಗಳು ನೋಡಿ ನಮ್ಮ ಅವ್ವನ್ ಬಿಟ್ಬಿಟ್ಟು. ಬಿಡು ಬಿಡು, ಅವಳು ಸವಾಸ ಬೇಡ, ಅವಳ ಪಾಡ್ಗೆ ಅವಳು ಇರಲಿ, ನನ್ನ ಪಾಡ್ಗೆ ನಾವು ಇರ್ತೀವಿ. ಅವಳಿಗೂ ತೊಂದರೆ ಬೇಡ ನಮ್ಮಿಂದ, ಅವಳಿಂದ ನಮಗೂ ತೊಂದರೆ ಬೇಡ ಬಿಡು.
ಆಯ್ತು, ಸುಮ್ಮನಿಲ್ಲ ಮಗ, ತಲೆಗೆಡ್ಸ್ಕೊಬೇಡ, ಸರಿ ಆಯ್ತದೆ ಅಲ್ಲವಾ, ಸುಮ್ಮನಿರು. ಹೆಂಗೋ ದೇವ್ರದಿಂದ ಜೀವ ಉಳಿಸ್ಕೊ ಬಂದಿದೆಯಲ್ಲ, ಅದೇ ನಿನ್ನ ಅದೃಷ್ಟ ಅನ್ಕೋಬೇಕು ನೀನೀಗ. ಸುಮ್ಕಿರು, ಏನು ಮಾತಾಡಕ್ ಹೋಗ್ಬೇಡ.
ದೊಡವ ಬಾ ಮನೆಗೆ, ಬೇಡ ಹೋಗದ, ಬೇಡ ಮನೆಗೆ ಹೋಗದ. ಹ್ಞೂ ಬರ್ತೀನಿ ನಡಿಯಪ್ಪ, ಬರ್ತೀನಿ ನಡಿ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಏನೇನು ಸಮಾಚಾರ? ಹೆಂಗೋ ಪಾಪ ಓ ತೇರೋಗಿದ ನೀರೊಳಗೆ, ಸದ್ಯಕ್ಕೆ ಸಿಕ್ತ, ಭಾಳ ಖುಷಿ ಆಯ್ತು. ನಮ್ಮ ಬಾವನ ಮಗ ಅಯ್ಯೋ ಏನಾರೇ ಅಲ್ಲಿ ಒನ ಎಷ್ಟು ಅವನು ಏನೋ ಅವ್ನ ಮನ್ಸಲ್ಲಿ ದುರುದ್ದೇಶ ನಮ್ಗೆ ಗೊತ್ತಿಲ್ಲ. ಯಾವಾಗಲೂ ಏನು ಮಾಡೋರು ಮಾತ್ರ ಬಿಡ್ತಿದ್ದಿಲ್ಲ. ನಮ್ಮ ಚಿಕ್ಕವನ್ ಕೊಟ್ಟು ತಗೊಂಡೋಗ್ಬೇಕು, ಕೊಡು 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 ಅನ್ಕೊಂಡು ರೋಗನ್ ಕೊಟ್ಟು ಆಟ ಮಾಡ್ಕೊಂಡು ಏನೇ ಇದ್ರು ಹೆಂಗೆ ಒತ್ಕೊ ಬರೋನು. ಪಾಪ ಅದೇ ಯಾಕೆ ನೋಡಿ, ನಮ್ಮದು ತಮ್ಮದಾಗಿರೋದು ಕಲ್ವಂಗ ಆಸೆ ಮಾಡೋದು. ಏನೋ ಗೊತ್ತೋ ಗೊತ್ತಿಲ್ದನೇ ಬೇಜಾರು ಮಾಡ್ಕೊಂಡಿದ್ದಾರೋ ಹೆಂಗೋ ನಮ್ಮ ಬಗ್ಗೆ, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಹೆಂಗೋ ಭಗವಂತ ಪಾಪ ಬರಂಗೆ ಮಾಡ್ದೆ, ಸಂತೋಷ ಆಯಿತು ಕಣ್ರಪ್ಪ. ಸರಿ, ಮತ್ತೆ ಬರೋವ್ರೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.